Hi, welcome back to my channel. So ಇವತ್ತಿನ ರೆಸಿಪಿ ಬಂದು ರೊಟ್ಟಿ ಎಣ್ಗಾಯಿ ಮಾಡ್ತಾ ಇದ್ದೀನಿ. ಸೊ ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ರೆಸಿಪಿನ ಶೇರ್ ಮಾಡಿದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾನು ಒಂದು ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೆ. ಸೊ ಸಣ್ಣ ಕಟ್ ಮಾಡಿದ್ದೀನಿ. ಮತ್ತು ಇಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ. ಅದ್ರ ಜೊತೆ ನಾನು ಮುಕ್ಕಾಲು ಕಪ್ಪಷ್ಟು ಕಾಯಿ ತುರಿ ತೆಗೆದಿಟ್ಕೊಂಡಿದ್ದೆ. ಅದೇ ಕಪ್ಪಲ್ಲಿ ನಾನು ಕಡಲೆ ಬೀಜ ತೆಗೆದಿಟ್ಕೊಂಡಿದ್ದೆ. ಸೊ ಅದು ಹುರಿಯೋದಕ್ಕೆ ಅಂತ ನಾನು ಆಲ್ರೆಡಿ ಬಾಂಡಿಗೆ ಹಾಕಿಟ್ಬಿಟ್ಟಿದ್ದೆ. ಮತ್ತು ಮೀಡಿಯಮ್ ಸೈಜು 3 ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಅದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ನನಗೆ ಹುರಿಯೋದಕ್ಕೆ ಬೇಕು, ಇನ್ನು ಅರ್ಧ ಒಗ್ಗರಣೆಗೆ ಬೇಕು. ಟೊಮೊಟೊ ಕೂಡ ಒಂದು ದೊಡ್ಡ ಸೈಜ್ ಟೊಮೊಟೊ ತೊಗೊಂಡಿದ್ದೆ ಕಟ್ ಮಾಡಿರೋದು. ಅದು ಕೂಡ ಮತ್ತೆ ಹುರಿಯೋದಕ್ಕೆ ಮತ್ತು ನನಗೆ ಒಗ್ಗರಣೆಗೆ ಬೇಕಾಗುತ್ತೆ. ಸೊ ನಾನು ಕಡಲೆ ಬೀಜ ಹುರಿಯೋಣ ಅಂತ ತೆಗೆದಿಟ್ಕೊಂಡಿದ್ದೆ. ಸೊ ಆ ಕಡಲೆ ಬೀಜನ ಹಾಕ್ಕೊಂಡು ಹುರಿತಾ ಇದ್ದೀನಿ. ಸೊ ನೀವು ಮಾಮೂಲಿ ಥರ ಚಟ್ನಿಗೆಲ್ಲ ಯಾವ ಥರ ಯೂಸ್ ಮಾಡ್ತೀರಾ, ಯಾವ ಥರ ಹುರ್ಕೋತೀರಾ ಕಡಲೆ ಬೀಜನ, ಸೊ ಅದೇ ಥರನೇ ಹುರ್ಕೊಳ್ಳಿ. ಇದಕ್ಕೆ ಅಂತ ಏನು ಡಿಫ್ರೆಂಟಾಗೇನು ಬೇಡ. ಸೊ ನಾನಿದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿದ್ದೀನಿ. ಕೆಲವರು ಮಸಾಲೆ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡ್ತಾರೆ. ನಾನು ಇದಕ್ಕೇನು ಜಾಸ್ತಿ ಮಸಾಲೆ ಏನೂ ಹಾಕಿಲ್ಲ. ಸೊ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸೊ ಸಾಂಬಾರು ಪುಡಿ ಹಾಕಿ ಯೂಸ್ ಮಾಡ್ತಿರೋದು ನಾನು. ಬೇರೆ ಯಾವುದೇ ಮಸಾಲೆ ಪುಡಿನ ನಾನು ರೆಡಿಮೇಡ್ ಯೂಸ್ ಮಾಡ್ತಿಲ್ಲ. ಸೊ ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ನಾನು ಆ ಬಾಣಲಿಗೆ ಹಾಗೆ ಎಳ್ಳು ಹಾಕೋತಾ ಇದ್ದೀನಿ. 3 ಸ್ಪೂನಷ್ಟು ಎಳ್ಳು ಹಾಕಿದ್ದೀನಿ. ಸೊ ಕಡಲೆ ಬೀಜ ಹುರ್ಕೊಂಡಿದ್ನಲ್ಲ ಅದರಲ್ಲೇ ಅದನ್ನ ತೆಗೆದಿಟ್ಕೊಂಡು ಮತ್ತೆ ಎಳ್ಳು ಹಾಕಿದ್ದೀನಿ 3 ಸ್ಪೂನು. ಅದನ್ನು ಕೂಡ ಹುರ್ಕೋತಾ ಇದ್ದೀನಿ. ಎಳ್ಳು ಕೂಡ ಮೀಡಿಯಮಾಗಿ ನೋಡ್ಕೊಳ್ಳಿ, ತುಂಬ ಸೀಸ್ಬೇಡಿ, ಚೆನ್ನಾಗಿರಲ್ಲ. ಸೊ ಮೀಡಿಯಮಾಗಿ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ಅದೊಂಥರ ಪಟ್ ಪಟ್ ಅಂತ ಬರುತ್ತೆ. ಅವಾಗ ಸ್ಟವ್ ಆಫ್ ಮಾಡಿ ಸಾಕಾಗಿರುತ್ತೆ ಬೆಳ್ಳುಳ್ಳಿ. ನೆಕ್ಸ್ಟ್ ಅದೇ ಬಾಣಲಿಗೆ ನಾನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕ್ತೀನಿ. ನಾನು ಇದರಲ್ಲಿ ಅರ್ಧ ಈರುಳ್ಳಿನ ಹುರಿಯೋದಕ್ಕೆ ಹಾಕ್ತಿದ್ದೀನಿ, ಇನ್ನು ಅರ್ಧ ಈರುಳ್ಳಿ ನನಗೆ ಒಗ್ಗರಣೆಗೆ ಬೇಕಾಗುತ್ತೆ. ಸೊ ಹಾಗಾಗಿ ತೆಗೆದಿಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಹುರಿತಿರ್ಬೇಕು. ನೀವು ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ಹುರಿತಾ ಇದ್ದಾಗಲೇ ಗೊತ್ತಾಗುತ್ತೆ. ಸೊ ನೋಡಿ ಒಂದ್ಸರಿ ಯಾವ ಥರ ಅಂತ. ಸೊ ನಾನು ಆಯಿಲ್ ಇದಕ್ಕೆ ಹಾಕಿಲ್ಲ, ಬೇಕು ಅಂದರೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಹುರ್ಕೊಳ್ಳಿ, ಬೇಗ ಆಗುತ್ತೆ ಇನ್ನು ಹುರಿಯೋದು. ಸೊ ನಾನೇನು ಆಯಿಲ್ ಹಾಕಿಲ್ಲ, ಹಂಗೆ ಹುರಿತಾ ಇದ್ದೀನಿ ಅಷ್ಟೇ. ಸೊ ನೋಡಿ ನಿಮಗೆ ಗೊತ್ತಾಗುತ್ತೆ ನೋಡಿದ್ರೇ ಎಷ್ಟು ಆಗಬೇಕು ಅಂತ. ಸೊ ಲೈಟಾಗಿ ಕಲರ್ ಚೇಂಜ್ ಆಗಿರುತ್ತೆ ಅಲ್ವಾ, ಸೊ ಹಾಗಾದರೆ ಸಾಕಾಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಂತಲೇ ಅರ್ಥ. ನೆಕ್ಸ್ಟು ನಾನು ಇದಕ್ಕೆ ಬೆಳ್ಳುಳ್ಳಿ ತೆಗೆದಿಟ್ಕೊಂಡಿದ್ದೆ. ಬೆಳ್ಳುಳ್ಳಿನೂ ಕೂಡ ನಾನು ಇದ್ರ ಜೊತೆನೇ ಆ್ಯಡ್ ಮಾಡ್ತಿದ್ದೀನಿ. ಸೊ ನೋಡಿ ಇಷ್ಟು ತೊಗೊಂಡಿದ್ದೀನಿ ಬೆಳ್ಳುಳ್ಳಿ ನಾನು. ಸೊ ಇದ್ರ ಜೊತೆನೇ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಈರುಳ್ಳಿ ಜೊತೆನೇ. ಮತ್ತು ನಾನು ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊ ಒಂದು ದೊಡ್ಡ ಸೈಜಿಗೆ ತೊಗೊಂಡಿದ್ದೆ, ಅದರಲ್ಲಿ ಅರ್ಧ ಹಾಕ್ತಾಯಿದ್ದೀನಿ ನಾನು ಟೊಮೊಟೊ ಕೂಡ. ಸೊ ಅರ್ಧ ಟೊಮೊಟೊ ಹಾಕಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅದು ಹುರಿತಾ ಇದ್ದಾಗಲೇ ಒಂದು ಹಾಫ್ ಬಾಯ್ಲ್ ಆಗಬೇಕು, ಅದೇನೇ ಚೆನ್ನಾಗಿ ಅರ್ಧನಾದರೂ ಬೆಂದಿರಬೇಕು ನೀವು ಹುರಿತಿದ್ದಾಗ. ಸೊ ಈ ಥರ ನಾನಿದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ನಾನು ಹುಣ್ಸೆಹಣ್ಣು ಯೂಸ್ ಮಾಡಲ್ಲ ಇದಕ್ಕೆ, ಹಾಗಾಗಿ ಟೊಮೊಟೊ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದೀನಿ. ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ಸೊ ನಾನು ಅದೇ ಬಾಣಲಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ತೊಳೆದಿಟ್ಕೊಂಡಿರೋ ಅಂಥದ್ದು. ಸೊ ಬಿಸಿ ಇರುತ್ತೆ ಅಲ್ವಾ, ಆ ಬಾಣಲಿಲೇ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ್ರೆ ಅದು ಕೂಡ ಒಂದು ಸ್ವಲ್ಪ ಬೇಯುತ್ತೆ ಸೊಪ್ಪು. ಹಾಗಾಗಿ ಸೊ ಇದನ್ನೆಲ್ಲ ತಣ್ಣಗೆ ಹಾಕೋಕ್ಕೆ ಬಿಟ್ಟಿದ್ದೆ. ನೆಕ್ಸ್ಟ್ ಆಮೇಲೆ ತಣ್ಣಗೆ ಆದಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಎಳ್ಳು ಕೂಡ ಆ್ಯಡ್ ಮಾಡಿಕೊಂಡೆ. ಅದೇ ರೀತಿಯೇ ನಾನು ನೋಡಿ, ಸೊ ಎಳ್ಳು ಹಾಕಿದ್ಮೇಲೆ ನಾನು ಕಾಯಿ ತೆಗೆದಿಟ್ಕೊಂಡಿದ್ದೆ, ಕಾಯಿ ಕೂಡ ಅದಕ್ಕೆ ಹಾಕ್ತಿದ್ದೀನಿ. ಮತ್ತು ಕಡಲೆ ಬೀಜ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಪೂರ್ತಿ ತೆಗಿಬೇಕು ಅಂತ ಏನಿಲ್ಲ, ಕೆಲವೊಂದು ಹಂಗಂಗೆ ಇದೆ, ಏನೂ ಆಗಲ್ಲ. ಸೊ ಅದನ್ನು ಕೂಡ ಸಿಪ್ಪೆ ತೆಗೆದಿಟ್ಕೊಂಡು ಹಾಕ್ಕೊಂಡಿದ್ದೆ. 2 ಸ್ಪೂನಷ್ಟು ಕಡಲೆ ಹಾಕೋತಾ ಇದ್ದೀನಿ. ಕಡಲೆ ಅಂದರೆ ಕಡಲೆ ಪಪ್ಪು. ಸೊ ಅದನ್ನು ಹಾಕಿ ನಾನು ಇದಕ್ಕೆ ಮಸಾಲೆಗೆ ಖಾರಕ್ಕೆ ನಾನು ಸಾಂಬಾರು ಪುಡಿ ಯೂಸ್ ಮಾಡ್ತಿದ್ದೀನಿ. ಸೊ ನೀವು ಮಾಮೂಲಿ ಬೇಳೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀರಲ್ವ ಸಾಂಬಾರು ಪುಡಿ, ಸೊ ಅದೇ ಥರನೇ ಅದೇ ಸಾಂಬಾರು ಪುಡಿನೇ ಕೂಡ ನಾನು 2 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ಏನು ಪರವಾಗಿಲ್ಲ. ನೆಕ್ಸ್ಟು ಧನಿಯಾ ಹಾಕಿದ್ದೀನಿ. ಸೊ ಧನಿಯಾ ಪುಡಿ ಮಾಡಿಟ್ಕೊಂಡಿರೋದನ್ನು ಒಂದು 1/4 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಇಷ್ಟನ್ನೆಲ್ಲ ಹಾಕಿ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀರು ನೋಡ್ಕೊಂಡು ಹಾಕೋಬೇಕು, ಜಾಸ್ತಿ ಆದರೆ ಬದನೆಕಾಯಿಗೆ ತುಂಬೋಕ್ಕಾಗಲ್ಲ, ಹಾಗಾಗಿ. ಸೊ ಮಿಕ್ಸಿ ಮಾಡ್ತಾಯಿದ್ದೀನಿ ಈ ಥರ. ಸೊ ಈ ಮಿಕ್ಸಿ ಅರ್ಧ ತಿರುವು ಆದಮೇಲೆ ನಾನು ಸ್ವಲ್ಪ ಕಲರ್ ಇರಲಿ ಅಂತ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಸೊ ಅದ್ರ ಜೊತೆ ಉಪ್ಪು ಹಾಕೋಬೇಕು. ಮಸಾಲೆ ಜೊತೆನೇ ಉಪ್ಪು ಬೆರೆದ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಇಷ್ಟು ಮಿಕ್ಸಿ ಆದಮೇಲೆ ಇಷ್ಟು ತರ್ತರಿ ಇದೆ. ಸ್ವಲ್ಪ ಇನ್ನೂ ಗಟ್ಟಿ ಇದ್ರೂ ಪರವಾಗಿಲ್ಲ, ಇದು ಸ್ವಲ್ಪ ತೆಳ್ಳಗೆ ಆಗಿದೆ. ಸೊ ಈಗ ಬದನೆಕಾಯಿ ತೆಗೆದಿಟ್ಕೊಂಡಿದ್ದೀನಿ ಇಷ್ಟು ನಾನು. ಸೊ ಬದನೆಕಾಯಿ ಇಷ್ಟು ತೆಗೆದಿಟ್ಕೊಂಡಿದ್ದೀನಿ, ಬೇಗ ಜಾಸ್ತಿ ಬೇಕು ಅಂತಲೇ. ಸೊ ಇದನ್ನು ನೀವು 4 ಪೀಸ್ ಮಾಡಬೇಕು, ಈ ಥರ ಪೂರ್ತಿ ಪೀಸ್ ಮಾಡಬಾರ್ದು. ಈ ಥರ ಕಟ್ ಮಾಡಿ ನೀವು ಮಸಾಲೆ ರುಬ್ಬಿಟ್ಕೊಂಡಿರ್ತೀರಲ್ವ, ಅದನ್ನು ತುಂಬಬೇಕು. ನೋಡಿ, ಈ ಥರ ಮಸಾಲೆ ರುಬ್ಬಿಟ್ಕೊಂಡಿರೋದನ್ನು ನಾನು ನೀಟಾಗಿ ಅದರೊಳಗಡೆ ಎಲ್ಲ ಫಿಲ್ ಮಾಡ್ಕೋತಾ ಇದ್ದೀನಿ. ಫಿಲ್ ಮಾಡ್ಕೊಂಡಾಗ ನೋಡಿ ಈ ಥರ ಕಾಣಿಸತ್ತೆ. ಸೊ ಇದನ್ನು ಈಗ ನಾನು ಕುಕ್ಕರಿಗೆ ಹಾಕ್ತೀನಿ. ಕುಕ್ಕರ್ ಇಟ್ಟು ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆ ಆಯಿಲ್ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರೋದು, ಬದನೆಕಾಯಿ ಎಲ್ಲ ಒಂದ್ಸರಿ ಫ್ರೈ ಆಗಬೇಕು ಹಾಗಾಗಿ. ಸೊ ನಾನು ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಆದಮೇಲೆ ಈರುಳ್ಳಿ ತೆಗೆದಿಟ್ಕೊಂಡಿದ್ದೆ ಅಲ್ವಾ, ಅರ್ಧ ಒಗ್ಗರಣೆಗೆ ಇರಿಸ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅದು ಬೆಂದಿದ್ದು ಆದಮೇಲೆ ನಾವು ಸ್ವಲ್ಪ ಬೆಂದಿದೆ ಅಂತ ನೋಡ್ಕೊಳ್ಳಿ ಸ್ವಲ್ಪ, ಅದು ಕೂಡ ಕಲರ್ ಚೇಂಜ್ ಆಗಿರುತ್ತೆ. ಆಮೇಲೆ ನಾನು ಒಂದೊಂದೇ ಬದನೆಕಾಯಿನ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ, ಚೆನ್ನಾಗಿರುತ್ತೆ, ಏನಾಗಲ್ಲ. ಸೊ ಈಗ ನೋಡಿ, ಈ ಥರ ಬದನೆಕಾಯಿನ ಎಲ್ಲ ನಾನು ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಬಿಟ್ಟಿದ್ದೀನಿ. ಸೊ 2 ಮಿನಿಟ್ಸು ಬಿಟ್ಟು ಆದಮೇಲೆ ಅದನ್ನು ಒಂದು ಕಡೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಬೇಯಬೇಕಲ್ವ? ಸೊ ಅವಾಗ ತಿರುಗಿಸ್ಕೊಳ್ಳಿ ಬದನೆಕಾಯಿನ. ಸೊ ನೋಡಿ ಹೆಂಗೆ ಬೆಂದಿದೆ ಅಂತ, ಈ ಥರ ಕಲರ್ ಚೇಂಜ್ ಆಗಿದೆ ಅಲ್ವಾ ಬೆಂದಿರೋದು. ಸೊ ಈ ಥರ ಬೇಯಬೇಕು ಪೂರ್ತಿ ಕೂಡ. ಈ ಥರ ಬೆಂದಾದ್ರೇ ಚೆನ್ನಾಗಿರೋದು. ಸ್ವಲ್ಪ ಎಣ್ಣೆಯಲ್ಲಿ ಬೇಯಬೇಕು, ಅದು ಬೆಂದ್ರೇ, ಬರೀ ನೀರಲ್ಲಿ ಬೇಯಿಸಿದ್ರೆ ಚೆನ್ನಾಗಿರಲ್ಲ. ಸೊ ಈ ಥರ ಬೆಂದಾದ್ಮೇಲೆ ಇನ್ನು ಮಿಕ್ಕಿರೋ ಅಂಥ ಮಸಾಲೆನ ಹಾಕ್ತಿದ್ದೀನಿ. ಸೊ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲದಕ್ಕೂ ಎಣ್ಣೆಗೆಲ್ಲ ಚೆನ್ನಾಗಿ ಬೆರಿಬೇಕು ಮಸಾಲೆ. ಸೊ ನಾನು ಇದನ್ನು ಹಾಕಿ ಒಂದು 2-3 ಮಿನಿಟ್ಸು, ಒಂದು 3 ಮಿನಿಟ್ಸು ಈ ಥರ ಮಿಕ್ಸ್ ಮಾಡಿಕೊಂಡು ಬಿಟ್ಬಿಡಿ. ಎಣ್ಣೆಯಲ್ಲಿ ಸ್ವಲ್ಪ ಮಸಾಲೆ ಬೇಯಬೇಕು, ಆವಾಗ ಹಸಿ ಫ್ಲೇವರ್ ಅನಿಸಲ್ಲ ನಿಮಗೆ. ಮಸಾಲೆ ಎಣ್ಣೆಲಿ ಬೆಂದಿದ್ದಷ್ಟು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಥರ ಮಿಕ್ಸ್ ಆದ್ರೇ ಚೆನ್ನಾಗಿರೋದು. ಸೊ ಅದಕ್ಕೆ ನೆಕ್ಸ್ಟ್ ನಾನು ಟೊಮೊಟೊ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಹುರಿಯೋದಕ್ಕೆ ಅರ್ಧ, ಇನ್ನು ಅರ್ಧ ಅದರಲ್ಲೇ ಒಗ್ಗರಣೆಗೆ. ಸೊ ಈಗ ಹಾಕ್ತಿದ್ದೀನಿ ನಾನು ಅದನ್ನು. ಅದನ್ನು ಹಾಕಿದ್ಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು, ಸೊ ಉಪ್ಪು ನೋಡ್ಕೊಂಡು ಹಾಕಿ. ಮಸಾಲೆಗೆ ಆಲ್ರೆಡಿ ಸ್ವಲ್ಪ ಹಾಕಿರ್ತೀರ. ಸೊ ಹಾಗೆ ಬೆಲ್ಲ ಹಾಕ್ತಿದ್ದೀನಿ ಸ್ವಲ್ಪ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊಳ್ಳಿ. ಮತ್ತು ಉಪ್ಪು, ಮತ್ತು ಜಾರಲ್ಲಿ ಸ್ವಲ್ಪ ಎಲ್ಲ ಇನ್ನೂ ಮಸಾಲೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಅದು ಕೂಡ ಒಗ್ಗರಣೆ ಇದಕ್ಕೆ ಹಾಕ್ತಾಯಿದ್ದೀನಿ ಕುಕ್ಕರಿಗೆ. ಸೊ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ ಬದನೆಕಾಯಿ. ಜಾಸ್ತಿ ಏನು ವಿಶಿಲ್ ಕೂಗಿಸ್ಬೇಕು ಅಂತ ಏನಿಲ್ಲ. ಸೊ ನಾನು ಒಂದು ವಿಶಿಲ್ ಅಷ್ಟೇ ಕೂಗಿಸ್ಕೊಳ್ಳೋದು. ನೋಡಿ ಯಾವ ಥರ ಬೆಂದಿದೆ ಅಂತ. ಸೊ ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಹೀಗೇ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ.